ಆನೆಸ್ಟ್ ರಿವ್ಯೂ ಅವರು ಹೇಳ್ತಾರೆ, ಬೇರೆ ರಾಜ್ಯಗಳಲ್ಲಿ ಹೆಸರು ಮಾಡಬೇಕೆಂದು ಕೆಲವು ನಟರು ತಮ್ಮನ್ನು ತಾವೇ ಮಾರ್ಕೊಳ್ತಿರೋದು ವಿಪರ್ಯಾಸವೇ ಸರಿ. ಯಾರು ಏನೇ ಹೇಳಿದರೂ ಕನ್ನಡಕ್ಕಾಗಿ ಮಿಡಿಯುವ ಏಕೈಕ ನಟ ಡಿಬಾಸ್, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ ಅಂತ ಹೇಳಿದ್ದಾರೆ. ಯೋಗೇಂದ್ರ ಪ್ರಸಾದ್ ರವರು ಬೆಲ್ಟ್ ಟ್ರೀಟ್ಮೆಂಟ್ ರಿಕ್ವೈರ್ಡ್ ಫಾರ್ ನಿಮ್ಮ ಶಿವಣ್ಣ ಫ್ರಮ್ ಕನ್ನಡ ಆಕ್ಟಿವಿಸ್ಟ್ ಅಂತ ಹೇಳಿದ್ದಾರೆ. ಅಂದರೆ ಈ ಕನ್ನಡ ಹೋರಾಟಗಾರರಿಂದ ಶಿವಣ್ಣವರಿಗೆ ಬೆಲ್ಟ್ ಟ್ರೀಟ್ಮೆಂಟ್ ಆದ್ರೇನೆ ಸರಿ ಅಂತ ಹೇಳಿದ್ದಾರೆ ಯೋಗೇಂದ್ರ ಪ್ರಸಾದ್. ಡೆಸ್ಟರ್, ಪರಭಾಷಾ ನಟರಿಗೆ ಬಕೆಟ್ ಹಿಡಿಯೋದು ಬಿಟ್ಟು ಸ್ವಾಭಿಮಾನ ಬೆಳೆಸ್ಕೊಳ್ಳಿ, ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಅಂತ ಶಿವಣ್ಣ ಅವರಿಗೆ ಬುದ್ಧಿವಾದನ ಹೇಳಿದ್ದಾರೆ. ಇನ್ನು ಪ್ರಸನ್ನ ಅವರು ಇವತ್ತಿಗೆ ಹೇಳೋದಾದ್ರೆ, ಕನ್ನಡ ನಾಡು ನುಡಿ ಅಂತ ಬಂದ್ರೆ ಮೊದಲು ಬಂದು ನಿಲ್ಲೋ ಏಕೈಕ ನಟ challenging star Darshan D boss ಒಬ್ರೆ. Shivarajkumar Darshan ಅವ್ರನ್ನ ನೋಡಿ ಕಲಿಯೋದು ತುಂಬಾನೇ ಇದೆ ಭಾಷೆಯ ವಿಚಾರದಲ್ಲಿ, ಜೈ ಡಿ ಬಾಸ್ ಅಂತ ಹೇಳಿದ್ದಾರೆ. ಇನ್ನು ಕಿಲ್ಲರ್ ಕರಿಯ, ಕನ್ನಡ ಕರ್ನಾಟಕ ವಿಷಯದಲ್ಲಿ ಈ ನಟನಿಗೆ ಇರುವಷ್ಟು ಸ್ವಾಭಿಮಾನ ಯಾರಿಗೂ ಇಲ್ಲ. ಕೆಲವು ನಟರಿದ್ದಾರೆ ಬಕೆಟ್ ಹಿಡಿಯೋದೇ ಜೀವನ ಮಾಡ್ಕೊಂಡವ್ರೆ, ನಿಮ್ಮಂಗೆ ಯಾರು ಇಲ್ಲ ಬಿಡಿ ಬಾಸ್ ಅಂತ ಹೇಳಿದ್ದಾರೆ. ಇನ್ನು ಕೃಷ್ಣ ಅವರು, ಕನ್ನಡ ಕರ್ನಾಟಕದ ವಿಷಯದಲ್ಲಿ ಈ ನಟನಿಗೆ ಇರುವಷ್ಟು ಸ್ವಾಭಿಮಾನ ಯಾರಿಗೂ ಇಲ್ಲ. ಹೈದರಾಬಾದ್ ಹೋಟೆಲ್ನಲ್ಲಿ ಕನ್ನಡ ಚಾನಲ್ ಇಲ್ಲ ಅಂತ ಗಲಾಟೆ ಮಾಡಿದ್ದು, ರಾಬರ್ಟ್ಗೆ ತೆಲುಗಿನಲ್ಲಿ ಥಿಯೇಟರ್ ಕೊಡಲ್ಲ ಅಂದಾಗ ಧ್ವನಿ ಎತ್ತಿದ್ದು ಎಕ್ಸೆಟ್ರಾ. ಕೆಲವು ನಟರಿದ್ದಾರೆ ಬಕೆಟ್ ಹಿಡಿಯೋದೇ ಜೀವನ ಮಾಡ್ಕೊಂಡವ್ರೆ ಅಂತ ಶಿವಣ್ಣ ಅವರಿಗೆ ತಿವಿದಿದ್ದಾರೆ ಕೃಷ್ಣ ಅವರು. ಇನ್ನು ರೋಸ್ಟ್ ಡಿಬಾಸ್ ಹೇಟರ್ಸ್, ಇವರ ಎದುರುಗಡೆನೆ ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದ್ರು ಬಾಯಿ ಮುಚ್ಚಿಕೊಂಡು ಅವರ ಎದುರುಗಡೆ ನಗ್ತಾ ಕುಂತಿರ್ತಾರೆ. ತಮ್ಮ ಹೆಸರು ಮಾಡೋಕ್ಕೋಸ್ಕರ ಬೇರೆ ಅವರಿಗೆ ಬಕೆಟ್ ಇಟ್ಕೊಂಡು ಕನ್ನಡ ಭಾಷೆಗೆ ಅವಮಾನ ಮಾಡಿದ್ರು ನಗ್ತಾ ಕುಂತಿರ್ತಾರೆ ಅಂತ ಶಿವಣ್ಣ ಅವರಿಗೆ ಹೇಳಿದ್ದಾರೆ. ಇನ್ನು ಪವಂತ ಎಂ ಗೌಡ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ಗೆ ತರೋದಕ್ಕೆ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಆದರೆ ಶಿವಣ್ಣ ಅವರು ಇಂಡೈರೆಕ್ಟ್ ಆಗಿ ಕನ್ನಡ ಇಂಡಸ್ಟ್ರಿನ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಮಲ್ಲೇಶ್ ಮೈಲಾರ, ನಮ್ಮಲ್ಲಿರೋರು ಮೊದಲು ಕನ್ನಡ ಅಭಿಮಾನ ಬೆಳೆಸ್ಕೊಳ್ಳಿ, ನಾನು ಸುಮ್ಮನೆ ಡಿ ಬಾಸ್ಗೆ ಅಭಿಮಾನಿ ಆಗಿಲ್ಲ ಸ್ವಾಮಿ, ಅವರೊಬ್ಬ ಸ್ವಾಭಿಮಾನಿ ಕನ್ನಡಿಗ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡವನ್ನು ಬಳಸುವ ಹೆಮ್ಮೆಯ ನಟ, ಕಾಲಾಯ ತಸ್ಮೈ ನಮಃ ಅಂತ ಹೇಳಿದ್ದಾರೆ. ಇನ್ನು ಪರ್ವಿನ್ ಅವರು, ವಂಶದವರು ಕನ್ನಡ ಕನ್ನಡ ಚಿತ್ರನ ಬೆಳೆಸ್ತಾ ಇದ್ದಾರೆ ಅನ್ಕೊಂಡಿದ್ದವರಿಗೆಲ್ಲ ಈಗ ನಿಜ ಅರ್ಥ ಆಗಿರುತ್ತೆ. ಕನ್ನಡ ಕನ್ನಡ ಸಿನಿಮಾ ಅಂತ ಬಂದ್ರೆ ಮೊದಲು ನಿಲ್ಲೋದು ಡಿ ಬಾಸ್ ಒಬ್ರನೇ. ನಾವು ಮತ್ತೆ ಬರ್ತೀವಿ, ಕನ್ನಡ ಸಿನಿಮಾ ಕರುನಾಡಲ್ಲಿ ರಾರಾಜಿಸೋದನ್ನ ತೋರ್ಸೋಕೆ ಮತ್ತೆ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ದಳಪತಿಯವರು, ಕನ್ನಡ ಕರ್ನಾಟಕ ಕನ್ನಡಿಗರ ವಿಷಯ ಅಂತ ಬಂದಾಗ ಮೊದಲು ನಿಲ್ಲುವ ಕನ್ನಡದ ಹೆಮ್ಮೆಯ ಮಗ Dasa Darshan, proud to be your fan ಅಣ್ಣಯ್ಯ ಅಂತ ಹೇಳಿದ್ದಾರೆ. ಪಾರಿಜಾತ, ಯಾರು ಏನೇ ಹೇಳಿದ್ರು ಕನ್ನಡಕ್ಕಾಗಿ ಮಿಡಿಯುವ ಏಕೈಕ ಹೃದಯ ಡಿಬಾಸ್. ಕನ್ನಡ ಕರ್ನಾಟಕದ ವಿಷಯದಲ್ಲಿ ಈ ನಟನಿಗೆ ಇರುವಷ್ಟು ಸ್ವಾಭಿಮಾನ ಯಾರಿಗೂ ಇಲ್ಲ. ಇನ್ನು ಅನಿತಾ ಚಂದ್ರ ಅವರು, ಶಿವಣ್ಣ ಒಮ್ಮೆ ಕಮಲ್ ಹಾಸನ್ಗೆ ಹಗ್ ಮಾಡಿ ಮೂರು ದಿನ ಸ್ನಾನ ಮಾಡಿಲ್ವಂತೆ, ಅವರ ತಮಿಳು ವಾಸನೆ ಹೋಗ್ಬಾರ್ದು ಅಂತ. ಶಿವಣ್ಣ ಅಂತ ಛೇಡಿಸಿದ್ದಾರೆ.